ಹಾಯ್ ಹಲೋ ನಮಸ್ತೆ ಮಾತೆರೆಗ್ಲ, ಗುಡ್ ಮಾರ್ನಿಂಗ್ ಮಾತ್ರೆಗ್ಲ. ನಾಗರ ಪಂಚಮಿದ ಶುಭಾಶಯಲು. ಎಂಕಲ್ನ ಮೈನ್ ಕುಟುಂಬದಲ್ಲಿ ಎಪ್ಪುನು ಬ್ರಹ್ಮವರಡ್ ನಮ್ಮ ತನುಮೈ ಪರೆಗ್ ಅಡೆ ಪೋಪುನು. ಸೊ ಪೊಪ್ಪಲ ಮೆಗ್ಗೆಲ ಪಿದಡಿಯರೆ ಬ್ರಹ್ಮವರಗ್. ಪುರುವ ಪುರುವತಿಯ ವಯರ್ ಹೋಯ್ತಾನ ಹೋಯ್ತಾನ ವಯರ್ ಅವೇನು ಪೂರ್ರಿಂದ ಮೆಲ್ಲ ಬೋಲೆ ಮಾರ ನಾನು ದೊಡ್ಡ ಬೋಲೆ ಅರ್ಜೆಂಟ್ ಇಜ್ಜ್. ಮೆಲ್ಲ ಬೋಲೆ. ಪತಾರ್ ಪಾರ ತನುಮೈ ಪರ ಕಾಂಡರ್ದಿಂಚಿ ವೇಟಿಂಗ್ ಭಟ್ರೆಗ್ ಭಟ್ರು ಬತ್ತೆರ ಭಟ್ರು ವೈದ್ಯರು ಮಾರೆ ಅವ್ಯಾ ಒಂದುಂಡಿತ್ತೆ. ಒಬ್ಬ ಒಂದಿಂಚಿ ಬೊಂಡ ಮಾರೆ ನೆಕ್ 100 ರೂಪಾಯಿ.
ಬಣ್ಣ ಪತ್ತಂಪೋಲ ಬೊಕ ಒಂದು ಹಣ್ಣು ಕಾಯ್ದೆ ಪತ್ತಾರ್ಪ.
ಪದಾರ್ ಪರ. ಎಂಕಲ್ನ ಮೈನ್ ಮೂಲ ನಾಗಸ್ಥಾನ ಎಪ್ಪುನು ಬ್ರಹ್ಮವರದ ಪಾರ್ತಿ ಬೆಟ್ಟುಡು. ಸೊ ಆಕ್ಚುಲಿ ಜಾಗದ ಮೂಲಸ್ಥಾನಕ್ಕೆ ಎಂಕುಳಿ ತಪ್ಪಿದಾಡ್ನಿ ನಾಗಬನಕ್ ಉಂದಿಪ್ಪುನು ನಮ್ಮನ ಅಮೃತೇಶ್ ಶೆಟ್ಟಿ ಅಕಲ್ನ ಇಲ್ಲಡ್. ಸೊ ಪೂರ ಪಿದಾಡಿಯ ನಮ್ಮ ಕಿನ್ಯಪ್ಪನಾಗ ಇಂಚ ನಾಗರ ಪಂಚಮಿ ದಾನಿ ತನುಮೈ ಪರೆ ಪೋಪ್ನನೇ ಒಂಜಿ ಗಮ್ಮತ್ ಮಾರೆ, ಬಾರಿ ಖುಷಿ ಆದಿನ. ಮೂಲ ಹರಿಶಣ್ಯಪುರ ಮುರಣಿ ಲಾಯ್ಕ್ ಮಲ್ತ್ ಕೆತ್ತದು ಕ್ಲೀನ್ ಮಲ್ದು ಈತೇರು. ಫುಲ್ಲು ಬಲ್ಲೆ ಪುರ ಬತ್ತಿತ್ತನ್ಗೆ ಪೂರ ಕೆತ್ತದಿತ್ತೇರು ಮಿಷಂಡ್. ನಾಗಬನತ ಸುತ್ತಮುತ್ತ ಪೂರ ಕ್ಲೀನ್ ಆದಿತ್ತನು. ಭಟ್ರೆ ಕಾತೊಂದಿತ್ತ ನಮ್ಮ ಮಕ್ಕಳು ಮೊಬೈಲಲ್ಲಿ ಬಿಸಿ. ಭಟ್ರು ನಮಸ್ಕಾರ.
ವಾರ್ತೆಗಳು.
ಓದುತ್ತಿರುವವರು.
ಎಲ್ಲ ಪಬ್ಜಿಯಲ್ಲಿ ಅಡ್ಡ ಬಿದ್ದು.
ಜೋಕೆ ರಜೆ ಕೊಂಡ ಲಾಯ್ಕಾನ್.
ಪಬ್ಜಿ ಒಂಜಿ ನಮ್ಮ ಮಶಾ ತೋಲೆ ನಿಕಲ ಸ್ಟೂಡೆಂಟ್.
ಒರಿ ಪಬ್ಜಿ, ಒರಿ ಪಬ್ಜಿ, ಒರಿ ಫ್ರೀ ಫೈರ್. ಭುವನ್ಲೆ. ಭಟ್ರಿಗೆ ಮಾಡಿದ್ದಿ ಭಟ್ರಿಗೆ.
ಮಿನಿ ಪ್ರವೀಣ್.
ಮುಕ್ಕಲ್ತಲ್ಲ ಪಬ್ಜಿ.
ಆಯ್ತಲ್ಲ.
ಯೂಟ್ಯೂಬರ ಯೂಟ್ಯೂಬರ್ ಜಾಗ್ರತೆ ಬಿಡು ಮಾರ್ರೆ, ಗಟ್ಟಿ ಕಟ್ಟೋಣ.
ಎಂಕುಲು ಪೋಯಿನ ಟೈಮಿಗೂ ಭಟ್ರುಲ ಬತ್ತೇರ್ ಬೊಕ್ಕ ಪೂಜೆ ಮಲ್ಪರೆಗ್ ಪಂದ್ ಬೇಗ ಬೈದೇರಿ ಇನಿ ಭಟ್ರು ಅಂತೆ.
ಸೊ ಭಟ್ರು ಬತ್ತೇರು ಎಂಕುಲ್ಲ ಪೂರ ಪದತಿನ ಬೊಂಡ ಪರ್ಂದ್ ಬೊಕ್ಕ ತಾರಾಯಿನ ಪೂರ ಸಪ್ರೇಟ್ ಒಂಜೊಂಜೆ ಪ್ಲೇಸ್ ಪಾಡ್ಯ. ದಾಯೆ ಪಂಡ ಈಸಿ ಆಪುಂಡು ಪಂದ್ ಕೆತ್ತನಗ ಪೂರ. ಸೊ ಪರ್ಂದ್ ಅಂಚನೆ ಬಾಕಿದ ಪೂರ ಐಟಮು ಪೂರ ಸಪ್ರೇಟ್ ಸಪ್ರೇಟ್ ಮಲ್ತದೀಯ. ಅಂಚನೆ ಪೂರ ನೈನ್ ಪೂರ ಒಂಜೆ ಪಾತ್ರೆಗೆ ಪಾಡ್ದು ಕೊರಿಯ ಭಟ್ರೆಗ್ ತನುಮೈ ಪರೆ ಪರ್ನಾಗ ಈಸಿ ಆಪುಂಡು ಪಂದ್. ಪೂಜೆ ಪೂರ ಬಾರಿ ಶೋ ಕೂಡ ಆಂಡ್. ಬರ್ಸೊಂಜಿ ದಾನ್ಯ ಬುಂಡು ಪೂಜೆ ಮಲ್ಪುನಾಗ. ದಾಯೆ ಪಂಡ ಎಂಕ್ಲೆ ಪೂರ ಉಂತಾರೆ ಮಾಡಿತ್ತುಂಡು, ಭಟ್ರೆಗ್ ದಾಲ ಇತ್ತುಜಿ ಮಾಡಿತ್ತುಜಿ ಐಕೋಸ್ಕರ. ನಾಗರ ಪಂಚಮಿ ದಾನಿ ದಾದನ ಒಂಜಿ ಖುಷಿ ಮಾರೆ. ಎಂಕುಲು ಪೂರ ಇಲ್ಲಡ ಆನಿ ಸ್ವೀಟ್ ಪೂರ ಮಲ್ಪುವ, ಅರಿಶಿಣದ ಎಲೆತ ಗಟ್ಟಿ ಪೂರ ಮಲ್ಪುವ, ಮಂಜೊಲ್ದ ಗಟ್ಟಿ ಪೂರ ನಾಗರ ಪಂಚಮಿನ ದಿನತಾನಿ. ನೆಟ ಬರುವ ಒಂಜಿ ಪರ್ಬದ ಲೆಕ್ಕ ಸೆಲೆಬ್ರೇಷನ್ ಮಲ್ಪುವ.
ಮಾತೆಲ್ಲ ಸೇರಿದು ಆ ಬಿಂಬ ನಾಗ ಚಿಂತೆ ಮಾಡ್ತಾರೆ. ಗೋವಿಂದ ಆ ಪೇರ್ಲ ಅಭಿಷೇಕ ಬೊಂಡಭಿಷೇಕ ಮಾತ್ರ ಅರ್ಚನೆ ಮಾಡ್ತಾರೆ ಮಾತ ಆಗ ಸಂತೋಷ ಸ್ವೀಕಾರ ಮಾಡ್ತಾರೆ. ಬತ್ತನ ಮಾತ ನಮರ್ದಾಳು ಹಿಗರ್ದಾಳು ತಲತಲಾಂತರ ಅಜ್ಞಾತ ಅಜ್ಞಾತ ಮಂತ್ರದಾರ ನಾಗದೀರನ್ನ ಅಪಗ್ರಹ ಕೋಪತಾಪಗಳು ಸತತಾದ ಪರಿಹಾರ ನೆಮ್ಮದಿ ಯೋಗ ಭಾಗ್ಯ ಅಂತ ಮಾತ್ರ ದೀರ್ಘಾವಿಷ್ಯ ಆರೋಗ್ಯ ಪ್ರತಿದ್ವಾರ ಅಂಚನೆ ಯಜಮಾನ ವರ್ಗ ಮಾತ ಪತ್ನಿಂದ ಆಪತ್ಮದ ಪರಿಹಾರ ಮೇಲ್ಕಾಲ ನೆಮ್ಮದಿ ಆ ಯೋಗ ಭಾಗ್ಯ ಅನುಗ್ರಹ ಎಂದು ಅನಾಗರಿ ಪ್ರಾರ್ಥನೆ. ನಾಗಭ್ಯೋ ನಮಃ. ಪ್ರಾರ್ಥನಾ ಗೋವಿಂದಾನಿ ಗೋವಿಂದ.
ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ ನಾಗನಾಗಂ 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 ಆಶ್ರಯೇಹಂ.
ತನುಪುರ ಮೈತದಾಂಡ್. ನೆಕ್ಸ್ಟ್ ಅಲ್ಲಿತ್ತಿನ ಬೊಂಡದೊಟ್ಟೆನ್ ಪೂರ ನಮ್ಮ ಸೈಡ್ ಪಾಡ್ಯ. ಅಂಚನೆ ಪ್ಲಾಸ್ಟಿಕ್ ಪೂರ ಇತ್ತಿನ ಪೂರ ಕ್ಲೀನ್ ಮಲ್ತ. ನೆಕ್ಸ್ಟ್ ಬರ್ಸಲ ಬರ್ರ ಸುರಾಂಡ್ ಜೋರು. ಭಟ್ರುಲ ಅಂಚನೆ ಜೋರು ಬರ್ಸಡೆ ನೆನೆ ಒಂದೇ ತೀರ್ಥ ಕೊರಿಯರ್ ನಮಕ್. ಬಾರಿ ಜೋರು ಬರ್ಸ ಬತ್ತಂಡು. ಸೊ ತನುಪುರ ಮೈತ ಆಯಿ ಬೊಕ್ಕ ಬರ್ಸ ಬತ್ತಂಡ ಲಾಯ್ಕಗೈತೆ. ಪೂರ ಕಡಲಿಗೆ ಸೇರುನ್ಗೆ ತನು ಮೈತಿನ ಪೂರ.
ಅಣ್ಣ ಪೋಯಾ. ಚಂದ್ರ ಏನ ಪೂ ಮಾರ್ನ ಮೇರ್ ಭಯಂಕರ ಅಲ್ಲಾರ ಮಾರೆ. ಚಂದ್ರನೇ ಪೂ ಮಾರ್ರೆ ಬಿದಾಡ್ಲ ಅಣ್ಣ. ಪೂಜೆ ಲಾಯ್ಕ. ಅತ್ತೆ ಕಡಲಿಗೆ ಪೋಂಡು ಪೂರ.
ಲಾಸ್ಟ್ ಪೂಜೆ.
ಬರ್ಸ ಬತ್ತಂಡೆ. ಪೋಯ್ ಪೋಯ್ ಪೋಯ್. ಪೂಜೆ ಮುಗೀತು ಪೂರ. ಪೂಜೆ ಮುಗಿನ ಪಿದಾಡಿಯ ನಮ್ಮ.
ಸೊ ತನುಪುರ ಮೈತಾಂಡ್ ಬಾರಿ ಶೋಕಾಂಡ್ ಪೂಜಾಪುರ. ಪ್ರತಿ ವರ್ಷ ತನು ಮೈ ಪರ ಬತ್ತಿನಕ್ಲೆಗ್ ಅಮೃತಣ್ಣನ ಇಲ್ಲಡ್ ಟಿಫಿನ್ ವ್ಯವಸ್ಥೆ ಇಪ್ಪುಂಡು. ಸೊ ಅಕಲ್ನ ಫ್ಯಾಮಿಲಿ ದಕುಲು ಟಿಫಿನ್ ವ್ಯವಸ್ಥೆ ಮಲ್ದಿತ್ತೇರು ಮಾತೆರೆಗ್ಲ. ಸೊ ಶೀರಾ ಬೊಕ್ಕ ಬಾಕಿದ ಕೆಲವು ಚಾ ಪೂರ ಇಪ್ಪುಂಡು. ಸೊ ಪ್ರತಿ ವರ್ಷ ಇಪ್ಪುಂಡು ಚಾ ಪೂರ ಪರಿಯ ನಮ್ಮ ಬಾರ್ಲಾಯ್ಕ ಆದಿತ್ತುಂಡು ಚಾ ತಿಂಡಿ ವ್ಯವಸ್ಥೆ ಪೂರ.
ಏನ ತಿಂಡಿ ಎಂತ ಸೂಪರ್. ಬೈತಾಂಡಿ ಇನ್ನಿತ ಬಾರಿ ಶೋಕುಡಾನ್ ತನು ಮೈತ ಹಾಕಿ ನಂಜಿ ಎಡ್ಡೆ ಬರ್ಸಲ ಬತ್ತನ್. ಸೊ ಬರ್ಸ ಬತ್ತನ ಎಡ್ಡೆಗೈತೆ. ಆ ನಾಗ ದೇವರಿಗೆ ಮೈತಿನ ಪೇರು ಪೂರ ಕಡಲಿಗೆ ಸೇರುನ್ಗೆ. ಅದಕ್ಲ ಸೇರೋಣ ಮೊಕಲ ಬತ್ತೇರು ಬ್ರಹ್ಮವಾರ. ಏನ ಕೆಸರು ರಟ್ಟ ಬೈದ ಮಾರೆ. ಏನ ಟೋಣಿ, ಏ ಟೋಣಿ ಉಡ್ಪೆತ್ತರಡ್ ಬೆರಿಕ್ ಕುಲ್ಲು ಬೇಗ ಆತ್ ನನಕಲ್ನ ತನಮೈತು ಪಿದಣ್ಣೇಟಾಣ ಬೇಗ. ಲೇಟನ ಕೂಡ ಬಯ್ಯ ಮುಟ ಕುಲ್ ದೊಡ್ಡ ನಿಕುಲ್.
ಬ್ರಹ್ಮಾವರಗ ಪೋದಿತ್ನ ಎನ್ನ ಮೆಗ್ಗೆನ ಕುಲ್ಲ ಬತ್ತೇರು ತನು ಪೂರ ಮೈತದು. ಸೊ ಆತೆ ಈ ಒಂಜಿ ಬ್ಲಾಗ್. ನೆಕ್ಸ್ಟ್ ಒಂಜಿ ಎಡ್ಡೆ ಬ್ಲಾಗ್ ಸಿಕ್ಕ ಅದ ಮುಟ್ಟ ಮಾತಾಡಕ್ಲ. ಟಾಟಾ, ಬಾಯ್ ಬಾಯ್.
ಮಸ್ತ್ ಜನ.